ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳು ಯಾವ ರೀತಿಯಾದ ಒಂದು ಭವಿಷ್ಯವನ್ನು ಕೊಡ್ತಾ ಇದೆ ತಿಳ್ಕೊಳ್ಳೋಣ. ಕನ್ಯಾ ರಾಶಿ ಮೂಲತಃ ನೀವು ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿ ಗೊತ್ತಿದ್ದು ಕನ್ಯಾ ರಾಶಿ ಅಂತಾನೆ ಇತ್ತು ಅಂತಂದ್ರೆ ಖಂಡಿತ ಈ ಮೂರು ನಕ್ಷತ್ರಗಳಲ್ಲಿ ವಿಂಗಡಣೆ ಆಗಿರುತ್ತೆ. ಸೊ ಮೊದಲನೇದು ನೀವು ಮೇನ್ ಆಗಿ ನೋಡಬಹುದಾಗಿರುವಂಥದ್ದು ಉತ್ತರ ಪಾಲ್ಗುಣಿ ನಕ್ಷತ್ರ. ಉತ್ತರ ನಕ್ಷತ್ರ ಅಂತಲೂ ಸಹ ನಾವು ಶಾರ್ಟ್ ಆಗಿ ಕರಿತೀವಿ. ಇದರ ಪ್ರಥಮ ಪದ ನಾನು ಆಲ್ರೆಡಿ ಹೇಳಿದೆ, ಸಿಂಹ ರಾಶಿಯಲ್ಲಿರುತ್ತೆ. ಎರಡನೇ ಚರಣ, ಮೂರನೇ ಚರಣ, ನಾಲ್ಕನೇ ಚರಣ ಕನ್ಯಾ ರಾಶಿಯಲ್ಲಿರುತ್ತೆ. ಹಸ್ತ ನಕ್ಷತ್ರ ನಾಲ್ಕು ಚರಣಗಳು ಕನ್ಯಾ ರಾಶಿಯಲ್ಲಿರುತ್ತೆ. ಇದ್ರ ಜೊತೆಗೆ ಚಿತ್ತ ನಕ್ಷತ್ರ ಒಂದು ಮತ್ತೆ ಎರಡನೇ ಚರಣಗಳನ್ನ ನಾವು ಕನ್ಯಾ ರಾಶಿಯಲ್ಲಿ ನೋಡ್ತೀವಿ. ತುಂಬಾ ಜನ ಈ ಹೆಸರು ಬಲದ ಪ್ರಕಾರವಾಗಿ ನೀವು ತಿಳ್ಕೊಂಡಿರ್ತೀರಾ, ನಿಮ್ಮ ಹೆಸರು ಈ ಒಂದು ಅಕ್ಷರದಿಂದ ಸ್ಟಾರ್ಟ್ ಆಗ್ತಿದ್ರೆ ಅದು ಕನ್ಯಾ ರಾಶಿಯಲ್ಲಿ ಫಾಲ್ ಆಗ್ತಾ ಇದ್ರೆ ನಿಮ್ಮ ನಕ್ಷತ್ರಗಳು ಯಾವುದು ಅಂತ ಗೊತ್ತಾಗೋದಿಲ್ಲ. ಸೊ ಅಂತ ಸಂದರ್ಭದಲ್ಲೂ ಸಹ ನೀವು ಇದನ್ನ ಫಾಲೋ ಮಾಡ್ಬೋದು. ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಯಾವ ರೀತಿ ಇರುತ್ತೆ ಪ್ರತಿಯೊಂದು ನಾನು ನಿಮಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೇನೆ. ವೆರಿ ಕೈಂಡ್ ಹಾರ್ಟೆಡ್ ಪರ್ಸನಾಲಿಟಿ ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂಥವ್ರು ತುಂಬಾ ಕೈಂಡ್ ಹಾರ್ಟೆಡ್. ಕನ್ಯಾ ಥರ ಅಂದ್ರೆ ಯಾರೇ ಇರಲಿ, ಹೆಣ್ಣು ಮಕ್ಕಳೇ ಇರಲಿ ಗಂಡು ಮಕ್ಕಳೇ ಇರಲಿ, ತುಂಬಾ ಸಾಫ್ಟ್ ನೇಚರ್ಡ್ ಇರುತ್ತೆ. ಅವ್ರ ಮನಸ್ಸು ತುಂಬಾ ತುಂಬಾ ಸಾಫ್ಟ್ ನೇಚರ್ಡ್. ಬಟ್ ಹೇಗೆ ಅಂತಂದ್ರೆ ನೋಡಿದ್ರೂ ಆ ವ್ಯಕ್ತಿತ್ವಗಳನ್ನ ನೀವು ನೋಡಿದ್ರೂ ಅನ್ಸುತ್ತೆ ಇದು ತುಂಬಾ ಇನ್ನೋಸೆಂಟ್ ಅನ್ಸುತ್ತಲ್ಲ, ತುಂಬಾ ಸಾಫ್ಟ್ ನೇಚರ್ಡ್ ಅನ್ಸುತ್ತೆ ಪರ್ಸನ್ ಅಂತ ಅನ್ಸುತ್ತೆ. ಬಟ್ ಅಷ್ಟೇ ಸ್ಟ್ರಾಂಗ್ ಆಗಿರ್ತಾರೆ. ಅವ್ರನ್ನ ಯಾವುದೋ ಒಂದು ವಿರುದ್ಧವಾಗಿ ನೀವು ನೋಡಕ್ ಹೋದ್ರೆ ನೀವು ಅಷ್ಟೇ ಸ್ಟ್ರಾಂಗ್ ಆಗಿ ಅವರು ಅದನ್ನ ಇದು ಮಾಡ್ತಾರೆ. ಅಂದ್ರೆ ಆಪೋಸಿಟ್ ಆಗಿರೋಂಥ ಪರ್ಸನ್ ಯಾರಾದ್ರೂ ಕೆಣ್ಕಕ್ ಹೋದ್ರು ಸಹ ಅಥವಾ ಏನಾದ್ರೂ ಅವ್ರಿಗೆ ಕೋಪ ಬರ್ಸೋಂಥದ್ದು ಮಾಡಿದ್ರು ಸಹ ಅಷ್ಟೇ ಆಪೋಸಿಟ್ ಆಗಿ ನೀವು ಅವ್ರ ಹತ್ರ ಆ ಒಂದು ನೆಗೆಟಿವ್ ಥಿಂಗ್ಸ್ನ ನೋಡಬಹುದು. ಬಟ್ ಮೂಲತಃ ನೋಡ್ಲಿಕ್ಕೆ very soft natured kind hearted person ಅಂತ ನಾವು ಕಾಣಿಸುತ್ತೆ. ಈ ತಿಂಗಳಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ವಿಶೇಷವಾಗಿ ಜೂನ್ ತಿಂಗಳಲ್ಲಿ ಏನೆಲ್ಲ ನಿಮಗೆ ಪ್ರಾಬ್ಲಮ್ಸ್ ಆಗ್ಬೋದು, ಫಸ್ಟ್ ಹೆಲ್ತ್ ವಿಚಾರ ತಿಳಿಸ್ಕೊಡ್ತೀನಿ. ಯಾಕಂದರೆ ಹೆಲ್ತ್ ಸ್ವಲ್ಪ ಪ್ರಾಬ್ಲಮಲ್ಲಿದೆ. ಸೊ ಕಾಲು ನೋವು ಬರಬಹುದು, ಕಾಲು ನೋವು ಕಾಣಿಸ್ಕೊಳ್ಬೋದು. ಪಾದ ವಿಶೇಷವಾಗಿ ಫೀಟ್ ಅಂತ ಹೇಳ್ತೀವಲ್ಲ, ಫೀಟ್ ಕಾಲು ನೋವು ಬರ್ಬೋದು. ಪಾದ ನೀವು ಹಿಮ್ಮಡಿ ತುಂಬ ಪೇನ್ ಜಾಸ್ತಿ ಆಗ್ಬೋದು. ಕಾಲಿಟ್ಟರೆ ನಿಮಗೆ ಪೇನ್ ಜಾಸ್ತಿ ಆಗ್ಬೋದು, ಕಾಲು ನೋವು ಬರುವಂಥದ್ದು, ಮೂಲತಃ ಕಾರ್ನರ್ಸು, ಪಾದ ಇವೆಲ್ಲ ತುಂಬ ಹೆಚ್ಚಾಗಿ ಪೇನ್ಸ್ ಜಾಸ್ತಿ ಬರುತ್ತೆ. Both the legs, right leg, right and left both ಎರಡು ಕಾಲುಗಳು ನಿಮಗೆ ಪೇನ್ ಜಾಸ್ತಿ ಆಗ್ಬೋದು ಜೂನ್ ತಿಂಗಳಲ್ಲಿ. ಅದರಲ್ಲೂ ಅದು ಮೇಯ್ನ್ ಆಗಿ ನಿಮಗೆ ಶುಕ್ರನ ಒಂದು ತತ್ವ ಎಂಟನೇ ಮನೆ ಇರೋದ್ರಿಂದ ಆ ಕಾಲಿಗೆ ಸಂಬಂಧಪಟ್ಟಾಗೆ ನೀವೇನಾದರೂ ನೀವು ಟ್ರೀಟ್ಮೆಂಟ್ ತೊಗೊಳ್ಬೇಕಾಗ್ಬೋದು. ಆ ರೀತಿಯಾದ ಚಾನ್ಸಸ್ಸು ಜಾಸ್ತಿ ಕಾಣ್ತಾ ಇದೆ. ಕಣ್ಣು ಉರಿ ಬರಬಹುದು, ವಾಟರಿಂಗ್, ಕಣ್ಣು ಉರಿ ಹೆಚ್ಚಾಗಿ, ಕಣ್ಣಲ್ಲಿ ನೀರು ಬರುವಂಥದ್ದು, ನೀರು ಜಾಸ್ತಿ ಬರುವಂಥದ್ದು, ಇವೆಲ್ಲ ಹಳೆ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಅವೆಲ್ಲ ಈ ತಿಂಗಳು ತುಂಬಾ ಸ್ಮೂತ್ ಆಗಿರುತ್ತೆ, ಯಾವುದೇ ರೀತಿ ಸಮಸ್ಯೆಗಳು ಕೊಡೋದಿಲ್ಲ. Maybe chest pain, throat pain, ಹೊಟ್ಟೆ ನೋವು ಇರತ್ತೆ, ಏನೋ ಒಂದು ಇತ್ತು ಮ್ಯಾಮ್ ನನಗೆ, ಬಟ್ ಈ ತಿಂಗಳು ಏನೂ ಕಾಣಿಸ್ಕೊಂಡಿಲ್ಲ, ಈವನ್ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಇಲ್ಲ, ಎವ್ರಿಥಿಂಗ್ is safe, smooth ಇತ್ತು, ತುಂಬ ಚೆನ್ನಾಗಿತ್ತು, ಏನು ಪ್ರಾಬ್ಲಮ್ ಆಗೋದಿಲ್ಲ ಜೂನ್ ತಿಂಗಳಲ್ಲಿ. ಈ ಈ ಹೊಸ ಪ್ರಾಬ್ಲಮ್ಸ್ ಏನಾದರೂ ಕಾಣಿಸ್ಕೊಳ್ಳುವಂಥದ್ದು. ಎರಡನೇ ವಿಚಾರ, ರಿಲೇಷನ್ಶಿಪ್ಪಲ್ಲಿ ಸೊ ರಿಲೇಷನ್ಶಿಪ್ ವಿಚಾರವಾಗಿ ಯಾರಾದರೂ ನಿಮ್ಮ ಲೈಫ್ಗೆ ಹೊಸದಾಗಿ ಎಂಟ್ರಿ ಆಗ್ಬೋದು, ಹಳಬ್ರು ಯಾರಾದರೂ ಇದ್ರೂ ಅವ್ರು ನಿಮ್ಮ ಲೈಫಿಂದ ದೂರ ಆಗಬಹುದು. ಬಟ್ ಯಾವುದೇ ರೀತಿ ಸಮಸ್ಯೆ ಕೊಡೋದಿಲ್ಲ, don't worry. ಮತ್ತು ಎಷ್ಟೋ ಸಲ ಏನಾಗುತ್ತೆ, ಜಗಳನೂ ಆಗೋದಿಲ್ಲ. ಈಗ ಈಗ ನಿಮ್ಮ ನೀವು ಯಾರನ್ನಾದ್ರೂ ಇಷ್ಟಪಡ್ತಿರ್ತೀರ, ಲವ್ ರಿಲೇಷನ್ಶಿಪ್ಪಲ್ಲಿದ್ದೀರಾ, ಸೊ ಅವರು ಏನು ಏನಂತಾನೆ ಗೊತ್ತಿಲ್ಲ ಮೇಡಮ್, ಅದು ಯಾಕಂತಾನೆ ಗೊತ್ತಿಲ್ಲ, ಅವಳು ನನ್ನ ಹತ್ರ ಇದ್ದಕ್ಕಿದ್ದಂಗೆ ಮಾತಾಡೋದನ್ನೇ ನಿಲ್ಲಿಸೇ ಬಿಟ್ಲು, ಯಾಕೆ ಅಂತಲೇ ಗೊತ್ತಿಲ್ಲ, ಯಾಕೆ ಮಾತಾಡ್ತಾ ಇಲ್ಲ ಅಂತಲೂ ಕೇಳೋಕ್ಕೂ ಸಹ ಗೊತ್ತ ಆಗ್ತಾ ಇಲ್ಲ, ಬ್ಲಾಕ್ ಮಾಡಿದ್ದಾರೆ, ಬೇರೆ ಯಾವ ನಂಬರಿಂದ ಕಾಲ್ ಮಾಡಿದ್ರು ರೀಚ್ ಆಗ್ತಾ ಇಲ್ಲ. ತುಂಬ ಜನ ಕನ್ಸಲ್ಟೇಷನಲ್ಲಿ ಕೇಳ್ತಿರ್ತೀರ. ಸೊ ಈ ರೀತಿ ಆಗೋ ಚಾನ್ಸಸ್ ಜಾಸ್ತಿ ಇದೆ. ರಿಲೇಷನ್ಶಿಪ್ ವಿಚಾರವಾಗಿ ಮೇ ಬಿ ನೀವೇನಾದರೂ ಆಲ್ರೆಡಿ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ಕನ್ಸಲ್ಟೇಷನ್ ತೊಗೊಳ್ಳಿ, ಅದು ಹೇಗೆ ಮೂವ್ ಆಗುತ್ತೆ, ಯಾವ ರೀತಿ ಇರುತ್ತೆ ನಿಮ್ಗೆ ಏನಾದರೂ ಅದರಿಂದ. ಸಿ it's very important, ಮನಸ್ಸಿಗೆ ಸಂಬಂಧಪಟ್ಟಿರೋ ವಿಚಾರಗಳಲ್ವಾ ರಿಲೇಷನ್ಶಿಪ್ ಅನ್ನೋಂಥದ್ದು. ತುಂಬ ಜನ ತುಂಬ ಡೀಪ್ ಇನ್ ಹಾರ್ಟ್ ಅದನ್ನು ತೊಗೊಂಡ್ಬಿಟ್ಟಿರ್ತಾರೆ, ಆ ಮನಸ್ಸಿಗೆ ತುಂಬ ಹೆಚ್ಚಾಗಿ ಗಾಢವಾಗಿ ನೀವು ಇಷ್ಟಪಟ್ಟಿರ್ತಾರೆ. ಯಾರನ್ನಾದ್ರು ಇಷ್ಟಪಟ್ಟರು ಸಹ ಒಂದು ನಿಮಿಷನೂ ಅವರ ಒಂದು ಮೌನನೂ ಇರ್ಬೋದು, ಅವ್ರು ಮಾತಾಡ್ತಿಲ್ಲ ಅನ್ನುವಂಥದ್ದು ಇರ್ಬೋದು, ಅದು ಕನ್ಯಾ ರಾಶಿಯವರಿಗೆ ಸ್ವಲ್ಪ ಜಾಸ್ತಿನೇ ಎಫೆಕ್ಟ್ ಆಗುತ್ತೆ. ಅದು ಯಾಕೆ ಮಾತಾಡ್ತಾ ಇಲ್ಲ ಅವಳು ನನಗೆ ಗೊತ್ತಿಲ್ಲ, ಯಾಕೆ ಅವ್ನು ನನ್ನ ಹತ್ರ ಮಾತಾಡ್ತಾ ಇಲ್ಲ ಗೊತ್ತಿಲ್ಲ, ಅದು ತುಂಬ ಇಂಪ್ಯಾಕ್ಟ್ ಆಗುತ್ತೆ. I know about your situation, ನಿಮ್ಮ ಮೈಂಡ್ ಸ್ಟೆಬಿಲಿಟಿ ತುಂಬ ಜನ ಅದನ್ನ ತುಂಬ ಕಾಮನ್ ಆಗಿ ತಗೊಳ್ತಾರೆ. ಮಾತಾಡ್ತಾ ಇಲ್ವಾ ಹೋಗ್ಲಿ ಬಿಡು, ನಂಗೇನಾಗಬೇಕು, ಬೇಕಂತ ಮಾತಾಡಿಸ್ತಾಳೆ ಅನ್ನೋ ರೀತಿಯಲ್ಲಿ. ಬಟ್ ನೀವು ಹೇಗಂತಂದ್ರೆ ಒಂದು ನಿಮಿಷನೂ ಆ ಮೌನನೂ ನೀವು ತಡ್ಕೊಳಕ್ಕಾಗಲ್ಲ. ಆ ಒಂದು ನಿಮಿಷ ಮಾತಾಡ್ಲಿಲ್ಲ ಅಂದ್ರೆ ನಿಮ್ಮ ಕೈನಲ್ಲಿ ಒಂಥರ ಏನೋ ತುಂಬ ತಳಮಳ ಆಗ್ತಿರುತ್ತೆ, ಯಾಕೆ ಮಾತಾಡ್ತಲ್ಲ ಯಾಕೆ ಮಾತಾಡ್ತಲ್ಲ ಯಾಕೆ ಮಾತಾಡ್ತಲ್ಲ ಅನ್ನೋ ಥರ ಅನ್ಸುತ್ತೆ. ಕಾಲ್ ಮಾಡೋಣ ಅಂದ್ರೆ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ ಅನ್ಸುತ್ತೆ, ಯಾಕೆ ಬ್ಲಾಕ್ ಮಾಡಿದ್ರು, ಜಗಳನೂ ಆಗಿಲ್ವಲ್ಲ, ರೈಟ್? ಸೊ ಹಾಗಾಗಿ ಈ ರೀತಿಯಾದ ಸಮಸ್ಯೆ ನೀವು ಜೂನಲ್ಲಿ ಕಾಣಿಸ್ಕೊಳ್ಬೋದು, ಅದನ್ನ ಇದಾಗುತ್ತೆ. ಬಟ್ ಹೊಸ persons, may be same persons ಅಂತ ನಾನು ಹೇಳ್ತಿಲ್ಲ, ಬೇರೆ ಯಾರಿಗಾದ್ರೂ ಈ ರೀತಿ ಆಗಬಹುದು. ನಿಮ್ಮ ಒಂದು ಜಾತಕಾನುಸಾರ, ನಿಮ್ಮ ಕರ್ಮಾನುಸಾರ ಅದು ನಿಮ್ಮ ನಿಮ್ಮ ಲೈಫಲ್ಲಿ ಬರ್ಬೋದು. ಯಾಕಂದ್ರೆ ಎಷ್ಟೋ ಸಲ ನಾವು ಜನರಿಕ್ ಆಗಿ ಹೇಳಿರ್ತೀವಿ, ನಾವು ಜನರಲ್ ಆಗಿ ಈ ಥರ ಆಗ್ತಿರುತ್ತೆ ಅಂತ. ಬಟ್ ಎಷ್ಟೋ ಜನದ ಲೈಫಲ್ಲಿ ಅದು ಇಂಪಾರ್ಟೆಂಟ್ ಆಗಿ ಆಗಿರುತ್ತೆ, ಎಷ್ಟೋ ಜನ ಲೈಫಲ್ಲಿ ಸ್ವಲ್ಪ ಕಾಣಿಸ್ಕೊಂಡಿರುತ್ತೆ, ಮತ್ತಷ್ಟು ಕಾಣಿಸ್ಕೊಂಡಿರಲ್ಲ, ಎಷ್ಟೋ ಜನ ಲೈಫಲ್ಲಿ ಹೆಚ್ಚಾಗಿ ಪ್ರಾಬ್ಲಮ್ಸ್ ಆಗ್ಬಿಟ್ಟಿರುತ್ತೆ. ಸೊ ನಿಮ್ಮ ಜಾತಕಾನುಸಾರ ನಿಮ್ಮ ಗ್ರಹಗಳ ಯಾವ ಮನೆಯಿಂದ ಯಾವ ಮನೆ ದೃಷ್ಟಿ ಆಗ್ತಿದೆ ಅದ್ರ ಪ್ರಕಾರವಾಗಿ ನಾವು ತಿಳಿಸ್ಕೊಡ್ತಾ ಇರ್ತೀವಿ. ಸೊ ಹಾಗಾಗಿ ಹೊಸದಾಗಿ ಎಂಟ್ರಿ ಆಗ್ಬೋದು, ಹಳಬ್ರು ಯಾರಾದ್ರೂ ನಿಮ್ಮಿಂದ ದೂರ ಆಗಬಹುದು ಅನ್ನೋದು ತೋರಿಸ್ತದೆ. ಮೂರನೇದು ಎಜುಕೇಶನ್ ಮಾಡ್ತಿರೋಂಥವ್ರು, business, career, everything is as usual ಇದೆ, ಏನು ಅಂತ ವ್ಯತ್ಯಾಸಗಳು ಕಾಣ್ತಾ ಇಲ್ಲ. ಹಾಗಾಗಿ ನಾನು ಆ ಪಾಯಿಂಟ್ಸ್ ನಿಮ್ಗೆ ಹೇಳಲ್ಲ. Education becoming a very important point. So ಎಷ್ಟು ಜನ ಮಕ್ಕಳು ಈ ರೀತಿ ಈ ಈ ಸಲ ನೀವು ಜೂನ್ ಜುಲೈ ತಿಂಗಳಲ್ಲಿ ರಿಸಲ್ಟ್ಸ್ಗೆ ವೆಯ್ಟ್ ಮಾಡ್ತಿರ್ತೀರಾ, ಎಷ್ಟು ಎಕ್ಸಾಮ್ಸ್ ಅಟೆಂಪ್ಟ್ ಮಾಡ್ತಿರ್ತೀರಾ, ಎಷ್ಟೋ ಹೊರದೇಶಕ್ಕೆ ಹೋಗುವಂಥವ್ರು ಟ್ರೈ ಮಾಡ್ತಿರ್ತೀರಾ. ತುಂಬ ಆಪರ್ಚುನಿಟೀಸ್ ಇದೆ ನಿಮಗೆ ಹೊರದೇಶಕ್ಕೆ ಆನ್ ಸೈಟ್ಗೆ ಹೋಗಿ ಓದೋವಂಥದ್ದು, ಎಜುಕೇಷನ್ ಅಬ್ರಾಡ್ಗೆ ಹೋಗಿ ಎಜುಕೇಷನ್ ಮಾಡುವಂಥದ್ದು ತುಂಬ ಆಪರ್ಚುನಿಟೀಸ್ ಇದೆ. ಮಿಸ್ ಮಾಡ್ಕೊಳ್ಬೇಡಿ. ಏನಿದೆ ಅನಾಲಿಸಿಸ್ ಮಾಡಿಸ್ಕೊಳ್ಳಿ. ನೀವು ಯಾವ ಕೋರ್ಸ್ ತೊಗೊಂಡ್ರೆ ತುಂಬ ಒಳ್ಳೇದು, ಯಾವ ಒಂದು ಡಿಸಿಷನ್ ತೊಗೊಂಡ್ರೆ ತುಂಬ ಒಳ್ಳೇದು, ಮೆಡಿಕಲ್ ಫೀಲ್ಡ್ಗೆ ಹೋಗ್ಬೋದಾ, ಇಂಜಿನಿಯರಿಂಗ್ ಫೀಲ್ಡ್ಗೆ ಹೋಗ್ಬೋದಾ, ಇಲ್ಲ ಕಾಮರ್ಸ್, ಎಕನಾಮಿಕ್ಸ್, ಸ್ಟ್ಯಾಟಿಸ್ಟಿಕ್ಸ್ ಯಾವ ಫೀಲ್ಡ್ಗೆ ಹೋದ್ರೆ ತುಂಬ ಒಳ್ಳೇದು, ಕೆರಿಯರ್ ಮುಂದಕ್ಕೆ ಯಾವ ರೀತಿ ಇದೆ. ಯಾಕಂದರೆ ಈ this is your main step ಅಲ್ವಾ. ಈ ಒಂದು ಸ್ಟೆಪ್ ನೀವು ಕರೆಕ್ಟಾಗಿ ತೊಗೊಂಡ್ರೆ ನಿಮಗೆ ಮುಂದಕ್ಕೆ ಕೆರಿಯರಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಒಂದು ಕೆಲಸ ಸಿಗ್ಬೋದು, ಯಾವ ಕಂಪ್ನಿಯಲ್ಲಿ ನಿಮಗೆ ಕೆಲಸಕ್ಕೆ ಹೋಗೋಕ್ಕೆ ಅನುಕೂಲ ಆಗ್ಬೋದು, ಯಾವ ಡೊಮೇನಲ್ಲಿ ಹೋಗೋಕೆ ಅನುಕೂಲ ಆಗೋದು. ಮೇ ಬಿ ಎಕ್ಸಾಕ್ಟ್ ಕಂಪನಿ ಇಲ್ಲ ಅಂದ್ರೂ ಓಕೆ, ನೀವು ಒಂದೇನೋ ಕನ್ಸ್ಟ್ರಕ್ಷನ್ ಫೀಲ್ಡ್ಗೆ ಹೋಗ್ತೀರಾ, ಇನ್ಫ್ರಾಸ್ಟ್ರಕ್ಚರ್ ಫೀಲ್ಡ್ಗೆ ಹೋಗ್ತೀರಾ, ಇಲ್ಲ ನೀವು ಅಕೌಂಟಿಂಗ್ ಫೀಲ್ಡ್ಗೆ ಹೋಗ್ತೀರಾ, ಈ ರೀತಿಯಾದ ಒಂದು ವಿಂಗ್ ವಿಂಗಡೆ ಅಂತೂ ಖಂಡಿತ ಸಿಕ್ಕೇ ಸಿಗುತ್ತೆ. ಸೊ ಯಾವ ಗ್ರಹಗಳು ತುಂಬ ಸ್ಟ್ರಾಂಗ್ ಆಗಿರುತ್ತೆ ಆ ಗ್ರಹಗಳನ್ನ ಅಟ್ರಾಕ್ಟ್ ಮಾಡುತ್ತೆ. ಈಗ ಮೀನರಾಶಿ ಹುಟ್ಟಿರುವಂಥವ್ರು ನೋಡ್ಬೋದು ನೀವು ಹೆಚ್ಚಾಗಿ ರೇವತಿ ನಕ್ಷತ್ರ ಮೀನರಾಶಿ ಹೆಚ್ಚಾಗಿ ಪ್ರೊಫೆಸರ್ಸ್ ಇರ್ತಾರೆ, ಲೆಕ್ಚರರ್ಸ್ ಇರ್ತಾರೆ, ಅಂದ್ರೆ ಜ್ಞಾನವನ್ನ ಹಂಚ್ತಾ ಇರುವಂತಹ ಕೆಲಸದಲ್ಲಿ ಇರ್ತಾರೆ. ಕನ್ಯಾ ರಾಶಿಯವರು ತುಂಬಾ ಎಕನಾಮಿಕ್ಸ್ ಇರ್ತಾರೆ, ಸ್ಟಾಟಿಸ್ಟಿಕ್ಸ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಅಕೌಂಟಿಂಗ್ ಒಳ್ಳೆ ಇದರಲ್ಲಿ ಇರುತ್ತೆ, ಈವನ್ ಇಂಜಿನಿಯರಿಂಗ್ ಮೆಡಿಕಲ್ ಫೀಲ್ಡ್ ಕೂಡ ಇರುತ್ತೆ. ಡಿಪೆಂಡಿಂಗ್ ಆನ್ ಗುರುಗಳ ಒಂದು ದೃಷ್ಟಿ ನಿಮ್ಮ ಮನೆಗೆ ಯಾವ ರೀತಿ ಇರುತ್ತೆ ಅದ್ರ ಪ್ರಕಾರವಾಗಿ ನಿಮ್ಮ ಒಂದು ಸೆಲೆಕ್ಷನ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮುಂದಕ್ಕೆ ಅದೇ ರೀತಿಯಲ್ಲಿ ಫ್ಯೂಚರ್. ಯಾಕಂದ್ರೆ ಈಗ ನೀವು ಏನು ಸ್ಟೆಪ್ ತಗೊಳ್ತೀರಾ, you end up in the right career. ಈಗ ನೀವು ರಾಂಗ್ ಸ್ಟೆಪ್ ತಗೊಂಡ್ರೆ you end up it a wrong career. ಎಷ್ಟು ಜನ ಮಕ್ಕಳು ರಿಗ್ರೆಟ್ ಆಗ್ತಿರ್ತಾರೆ, ಅಯ್ಯೋ ನಾನು ನಾನು ಅವಾಗಲೇ ತೊಗೋಬೇಕಿತ್ತು, ನಂಗೆ ಒಳ್ಳೆ ಆಪರ್ಚುನಿಟಿ ಇತ್ತು, ಬಟ್ ನಾನು ಮಿಸ್ ಆಗಿ ಈ ಕೋರ್ಸ್ ತೊಗೊಂಡ್ಬಿಟ್ಟೆ, ಈಗ ನೋಡಿ ನನಗೆ ಇದರೆಲ್ಲ ಕೆಲಸನೂ ಸಿಗ್ತಾ ಇಲ್ಲ ಅಥವಾ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಈ ರೀತಿ ಎಲ್ಲ ಸಮಸ್ಯೆ ಆಗ್ತಿರುತ್ತೆ. ನಾ ಹೇಳ್ದಂಗೆ ಶುಕ್ರನ ಮಂತ್ರವನ್ನ ಜಪ ಮಾಡಿ ಪರಿಹಾರ್ಥವಾಗಿ. ಸೊ ನೀವು ಮ್ಯಾಮ್ ನಾನು ನಿಮ್ಮ ಹತ್ರ ಪರಿಹಾರ ತಗೊಳ್ಬೋದಾ, ಇನ್ನೂ ವಿಶೇಷವಾಗಿ ಲೈಕ್ ನಾನು ಜಾತಕಗಳನ್ನ ವಿಶ್ಲೇಷಣೆ ಮಾಡಿ ತಗೊಳ್ಬೋದಾ? ಖಂಡಿತ ನಿಮ್ಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ. ದಯವಿಟ್ಟು ಹನ್ನೊಂದು ಹತ್ತು ಗಂಟೆಯಿಂದ ಏಳು ಗಂಟೆಗೆ ಕಾಲ್ ಮಾಡಿ. ತುಂಬ ಜನ ಆಫ್ ಟೈಮಿಂಗ್ಸ್ ಕಾಲ್ ಮಾಡ್ತಾರೆ, ಕಾಲ್ ಮಿಸ್ ಆಗುತ್ತೆ. ಯಾವ ರೀತಿ ನೀವು ನನ್ನ ಹತ್ರ ಅಪಾಯಿಂಟ್ಮೆಂಟ್ ತೊಗೋಬೋದು, ಡೈರೆಕ್ಟಾಗಿ ವಿಸಿಟ್ ಮಾಡ್ಬೋದಾ, ಫೋನಲ್ಲಿ ಮಾತಾಡ್ಬೋದಾ, ಪ್ರತಿಯೊಂದು ವಿಚಾರ ನಿಮಗೆ ತಿಳಿಸ್ಕೊಡ್ತಾರೆ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ ನೂರ ಎಂಟು ಸಲ ಈ ಕಂಪ್ಲೀಟ್ ತಿಂಗಳು, ಅಥವಾ ಏನೋ ಒಂದು ಸಂಕಲ್ಪ ಇಟ್ಕೊಳ್ಳಿ, ನಂಗೆ ಒಳ್ಳೆ ಸೀಟ್ ಸಿಗಲಿ, ಒಳ್ಳೆ ಕೆಲಸ ಸಿಗಲಿ, ಎಜುಕೇಷನ್ ವಿಚಾರವಾಗಿ ಏನೋ ಒಂದಾಗಲಿ, ದುಡ್ಡಿನ ವಿಚಾರವಾಗಿ ಪರಿಹಾರ ಆಗಲಿ, ಸಂಕಲ್ಪ ಇಟ್ಕೊಳ್ಳಿ. ಈ ಮಂತ್ರವನ್ನು ಚಾಂಟ್ ಮಾಡಿ. ಸಾಧ್ಯವಾದರೆ ನಿಮ್ಮ ಹತ್ರ ರೋಸ್ ಕ್ವಾರ್ಟ್ಸ್ ಮಾಲೆ ಇದ್ರೆ ತುಂಬ ಒಳ್ಳೆಯದು. ಇಲ್ಲ ಬೇರೆ ಯಾವುದಾದ್ರೂ ಮಾಲೆ ಇದೆ ಮೇಡಮ್, ಟ್ರೈ ಮಾಡಿ, ಅದರಿಂದ ಮಂತ್ರವನ್ನು ಹೇಳ್ಕೊಳ್ಳಿ, ಮಂತ್ರ ಚಾಂಟಿಂಗ್ ಮಾಡಿ, ತುಂಬ ಒಳ್ಳೇದಾಗತ್ತೆ. ಅದ್ರ ಜೊತೆಗೆ ಮಕ್ಕಳಿಗೆ ಅಥವಾ health health issues, even relationship problems ನಾನು ಹೇಳಿದೆ, ಅದಕ್ಕೂ ಅಷ್ಟೇ ಈ ರೀತಿ ಈ ಒಂದು ಬ್ರೇಸ್ಲೆಟ್ನ ಹಾಕ್ಕೊಳ್ಳಿ. ಇದು emerald and green venture mix ಆಗಿರುವಂಥ ಬ್ರೇಸ್ಲೆಟ್ ಇದೆ ಇದು. ಇದನ್ನ ಧರಿಸ್ಕೊಳ್ಳೋವಂಥದ್ದು ಹೆಣ್ಣು ಮಕ್ಕಳಾದ್ರೆ ಲೆಫ್ಟ್ ಹ್ಯಾಂಡ್, ಗಂಡು ಮಕ್ಕಳಾದ್ರೆ ರೈಟ್ ಹ್ಯಾಂಡ್ ಹಾಕೊಳ್ಳಿ, ತುಂಬ ಒಳ್ಳೇದಾಗುತ್ತೆ, ಪ್ರೊಟೆಕ್ಟ್ ಆಗುತ್ತೆ, ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪರಿಹಾರ. ತುಂಬ ಜನ ಈಗ ಆಲ್ರೆಡಿ ಕಾಮೆಂಟ್ ಸೆಕ್ಷನಲ್ಲಿ ಹಾಕ್ತಿದ್ರಿ, ಮೇಡಮ್ ನೀವು ಹೇಳಿದ ಪರಿಹಾರ ನನಗೆ ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ ಅಂತೆಲ್ಲ ಹೇಳಿ. Thank you so much ಮನಗಳಿಂದ ಅಂತ ಹೇಳ್ಬಹುದು. ಸೊ thank you. ನಿಮ್ಮ ಒಂದು ನೀವು ಲೈಕ್ ಮಾಡ್ತಿರೋಂಥದ್ದು, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿರೋಂಥದ್ದು, ನಿಮ್ಮ ಲೈಫಲ್ಲಿ ನನ್ನ ಒಂದು ಪರಿಹಾರಗಳು ಭಾಗವಾಗಿ ತೊಗೊಂಡಿರುವಂಥದ್ದು, ಅದು ನಿಮಗೆ ವರ್ಕ್ ಆಗ್ತಿದೆ ಅಂತ ಅಂತ ನನಗೆ ತುಂಬ ಸಂತೋಷ ಆಗ್ತಿದೆ. Thank you so much. ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.